ಉತ್ತರ ಕರ್ನಾಟಕದ ಹೆಮ್ಮೆಯ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಾ ಆಸ್ಪತ್ರೆಯ ಅಡಿಗಲ್ಲು ಸಮಾರಂಭವನ್ನು ಉದ್ಘಾಟಿಸಿದ ಕಾನೂನು ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಗುಂಡೂರಾವ್ ಅವರು ಅಡಿಗಲ್ಲು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ಚಂದ್ರು ಲಮಾಣಿಯವರು ನಮ್ಮದು ಹಿಂದುಳಿದವರ, ನಮ್ಮದು ಭಾಳ ತೊಂದರೆಯೊಳಗಿದ್ದೀವಿ, ಆಸ್ಪತ್ರೆ ಪರಿಸ್ಥಿತಿಯನ್ನು ಸಹಿತ ಭಾಳ ನೋವಿನಿಂದ ಹೇಳಿದರು.
ಅಡಿಗಲ್ಲು ಸಮಾರಂಭದ ಅಧ್ಯಕ್ಷತೆಯನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಹಿಸಿದ್ರು. ರೋಣ ಮತಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್, ಕೆಪಿಸಿಸಿ ಅಧ್ಯಕ್ಷ ಸುಜಾತ್ ದೊಡ್ಮನಿ ಸೇರಿದಂತೆ ಮಾಜಿ ಶಾಸಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಮುಖಂಡರು ಭಾಗಿಯಾಗಿದ್ದರು.
ನಾವು ಬೆಂಗಳೂರಿಂದ ಬಂದವರು ಹಾಕಿದ್ರೆ ಅಲ್ಲ ಕೆಲಸ. ನೀವು ಟಿ ವಿಯಾಗ ನೋಡ್ತಿರ್ತೀರಿ, ಮುಂಜಾನೆಯಿಂದ ಸಂಜೆ ಮಟ್ಟ ಹಂಗೆ ಕೊರ್ಲೋದು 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 ಹಂಗೆ ಅದು ಕೆಲಸ ಅಲ್ಲ.
ವರದಿ ವೀರಣ್ಣ ಹಡಪದ್, ಲಕ್ಷ್ಮೇಶ್ವರ್.
ಗೊಂದಲವನ್ನು ಸೃಷ್ಟಿ ಮಾಡೋದು ಕೆಲಸ ಅಲ್ಲ. ಯಾರು ಮುಖ್ಯಮಂತ್ರಿ, ಯಾರು ಆರೋಗ್ಯ ಮಂತ್ರಿ, ಯಾಕೆ ಯಾಕೆ ಕೇಳಿದೆ ಅಂದರೆ, ದೇಶದಲ್ಲಿ ಮನೆ ಮನೆಗೆ ಹೋಗಿ ಆರೋಗ್ಯ ವಿಚಾರಣೆ ಮಾಡಿ ಆರೋಗ್ಯವನ್ನು ಸುಧಾರಿಸೋದಕ್ಕೆ ಏನು ಮಾಡಬೇಕು, ಆ ಕಾರ್ಯಕ್ರಮವನ್ನು ಆಶಾ ಕಾರ್ಯಕರ್ತರಿಂದ ಮಾಡಿಸ್ತಾರೆ. ಅಷ್ಟೇ ಅಲ್ಲ, ಈ ಬ್ಲಡ್ ಪ್ರೆಷರು ಶುಗರು, ಈ ಬ್ಲಡ್ ಪ್ರೆಷರು ಶುಗರ್ ಶುಗರ್ ಅಂದರೆ ಹೆಂಗಂದ್ರೆ ಮಾಡ್ಕೊಂಡು ಹೆಂಡ್ತಿ ಬಿಟ್ಟು ಹೋಗ್ಬೋದು ರೀ, ಇವೇನು ಬಿಟ್ಟು ಹೋಗಂಗಿಲ್ಲ ಇವು. ಅಂಥ ರೋಗಗಳಿಗೆ ಅವ ಎಷ್ಟು ದಿವಸ ಜೀವಂತ ಇರ್ತಾನ ಅಲ್ಲಿವರೆಗೆ ಪುಕ್ಕಟೆಯಾಗಿ ಔಷಧ ಕೊಡ್ತಕ್ಕಂಥ ಯೋಜನೆ ಯಾವುದರ ರಾಜ್ಯದೊಳಗೆ ಯಾವಾಗರ ಎಲ್ಲರ ನೀವು ಕೇಳಿದ್ರೆ ಸ್ವಲ್ಪ ಕೈ ಮಾಡಿ ಹೇಳ್ರಿ ನನಗೆ. ಅದನ್ನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಮಾಡೋದ್ರ ಮೂಲಕ ಮನೆ ಮನೆಗೆ ಆರೋಗ್ಯ ವಿಚಾರಣೆ ಮಾಡಿ ಅವ್ರಿಗೆ ಔಷಧ ಕೊಡಿಸಿ, ಔಷಧ ಬೇಕಾಗುವವರಿಗೆ ಸಾಯುವವರೆಗೂ ನಿಮಗೆ ಹೈಪರ್ ಟೆನ್ಷನ್, ನಿಮಗೆ ಡಯಾಬಿಟೀಸ್ ಮಾತ್ರೆಗಳು ಮಾತ್ರ ಅಲ್ಲ, ನಿಮಗೆ ಕುಷ್ಠರೋಗ ಬಂದಿದ್ದರೆ ಕುಷ್ಠರೋಗ, ನಿಮಗೆ ಟ್ಯೂಬರ್ಕ್ಲೋಸಿಸ್ ಇದ್ದರೆ ಟ್ಯೂಬರ್ಕ್ಲೋಸಿಸ್ಸು, ಬೇರೆ ಯಾವುದೇ ರೋಗಗಳಿದ್ದರೂ ಸಹಿತ ಆ ರೋಗಗಳಿಗೆ ಔಷಧ ಕೊಡ್ತಕ್ಕಂಥದ್ದು. ಅಂದರೆ ಇವತ್ತು ನೋಡ್ರಿ, ಆರೋಗ್ಯ ದೃಷ್ಟಿಯಿಂದ ನಾವು ನಿಶ್ಚಿಂತರಾಗಲಿಲ್ವೇ? ಇರಲಿಲ್ಲ ಅಂದ್ರೆ ಎಷ್ಟು ತ್ರಾಸು, ಎಷ್ಟು ತ್ರಾಸು. ಉದ್ರಿ ನೋಡು ಡಾಕ್ಟ್ರನ್ನ ದೇವರಿದ್ದಂಗೆ ನಮಗೆ. ಚಂದ್ರು ಅವಾಗ ಸರ್ಕಾರಿ ಸೇವೆಯೊಳಗಿದ್ರು, ಅವ್ರು ಪುಕಟ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ ರಗಡ್ ಪ್ರೀತಿ ಮಾಡಿದ್ರಲ್ಲ ನೀವು. ಈ ಖಾಸಗಿ ಡಾಕ್ಟ್ರು ಯಾರು ಉದ್ರಿ ನೋಡ್ತಾರೆ ಅಂದ್ರೆ ಬುರುಬುರು ಡಾಕ್ಟ್ರು ದವಾಖಾನಿಗೆ ಹಂಗೆ ಮೇಲೆ ಮೇಲೆ ಮಂದಿ ಹೋಗಾರ ಹೋಗಾರ ಹೋಗಾರ.
ಸಂಸತ್ ಸದಸ್ಯರಾದಂಥ ಪ್ರೊಫೆಸರ್ ಸನದಿ ಅವರೇ ಹಾಗೂ ಶ್ರೀಮತಿ ಸುಜಾ.